ಶುಭೋದಯ, ಶುಭ ಮುಂಜಾನೆ, ಸುಪ್ರಭಾತ. ನಾನು ಚಂದ್ರಶೇಖರ, ನಿಮ್ಮ ಮನೆ ಮೇಷ್ಟ್ರು. ಇವತ್ತು ನಾನು ಒಂಬತ್ತನೇ ತರಗತಿಯ ಕನ್ನಡ ಒಂದು ಪದ್ಯ ಹೇಮಂತ ಅಂತಕ್ಕಂತಹ ಒಂದು doctor S V Parameshwara Bhat ಅವರು ಬರೆದಿರ್ತಕ್ಕಂಥ ಪದ್ಯ, ಅದ್ಭುತವಾಗಿರ್ತಕ್ಕಂಥ ಪದ್ಯ. ಈ ಪದ್ಯವನ್ನು ನಾನು ಈಗಾಗಲೇ ವಿಶ್ಲೇಷಣೆಯನ್ನು ಕೂಡ ನಾನು ಮಾಡಿದ್ದೇನೆ. ಇವತ್ತ ಪರೀಕ್ಷಾ ದೃಷ್ಟಿಯನ್ನಿಟ್ಕೊಂಡು ತಮಗಾಗಿ ಪ್ರಶ್ನೋತ್ತರ ಮಾಲಿಕೆ, ಇದು ಅಭ್ಯಾಸ ಕ್ರಮ, ಇದನ್ನು ನಾನು ಮಾಡಿದ್ದೇನೆ. ಮಕ್ಕಳೇ, ತಮಗಾಗಿ ಸಾಧ್ಯವಾದಷ್ಟು ಅತ್ಯುತ್ತಮವಾದಂತಹ ಉತ್ತರಗಳನ್ನು ನಾನು ಸಿದ್ಧಪಡಿಸಿ ತಮಗಾಗಿ ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮಕ್ಕಳೇ, ಅವೆಲ್ಲವುಗಳನ್ನು ತಾವು ದಯವಿಟ್ಟು ಗ್ರಹಿಸಬೇಕು. ನಾನು ನನ್ನ ಈ ಪೆನ್ನಿನ ತುದಿಯನ್ನಿಟ್ಟು ಪ್ರತಿಯೊಂದು ಪದವನ್ನು ತೋರಿಸ್ತಾ ಹೋಗ್ತೇನೆ. ನೀವು ಅದನ್ನು ಗಮನಿಸ್ತಾ ಹೋಗಬೇಕು, ಅದನ್ನು ಅರ್ಥೈಸಿಕೊಳ್ತಾ ಹೋಗಬೇಕು, ಅದನ್ನು ಸಾಧ್ಯ ಆದಷ್ಟು ಜ್ಞಾಪಕದಲ್ಲಿಟ್ಕೊಳ್ತಾ ಹೋಗಬೇಕು. ಅದಾದ ನಂತರ ತಾವು ತಮ್ಮ ನೋಟ್ ಪುಸ್ತಕದಲ್ಲಿ ಬರೆದಿಟ್ಟರೆ ಅದು ಹಲವು ಸಲ ಓದಿದ ಅನುಭವ ತಮಗೆ ಆಗ್ತದೆ ಅನ್ನೋದರಲ್ಲಿ ಸಂಶಯವಿಲ್ಲ. ಮಕ್ಕಳೇ, ದಯವಿಟ್ಟು ತಾವು ಈ ಪಾಠವನ್ನು ಕೇಳ್ತಾ, ಓದ್ತಾ, ನೋಡ್ತಾ, ಕಲಿತಾ, ಅದರ ಜೊತೆ ಜೊತೆಯಲ್ಲಿ ಇದನ್ನು ಲೈಕ್ ಮಾಡಿ, ಇದನ್ನು ಶೇರ್ ಮಾಡಿ, ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತಕ್ಕಂಥದ್ದು ನನ್ನ ವಿಜ್ಞಾಪನೆಯಾಗಿದೆ. ಅದು ಅಲ್ಲದೆ ತಮ್ಮ ಅನಿಸಿಕೆಯನ್ನು ಕುರಿತು ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಕೂಡ ಮಾಡಬೇಕು ಅಂಥೇಳಿ ನನ್ನ ಇಚ್ಛೆಯಾಗಿದೆ. ಮಕ್ಕಳೇ, ಹೇಮಂತ ಅಂತಕ್ಕಂತಹ ಈ ಪದ್ಯ ಬಹಳ ಅದ್ಭುತವಾಗಿರ್ತಕ್ಕಂತಹ ಪದ್ಯ. ಇದರ ಪ್ರಶ್ನೋತ್ತರ ಮಾಲಿಕೆಯ ಜೊತೆ ಜೊತೆಯಲ್ಲಿ ಸಂಕ್ಷಿಪ್ತವಾದಂತಹ ಆ ಹಿನ್ನೆಲೆ ಹೇಳ್ತೇನೆ. ಸಾಮಾನ್ಯವಾಗಿ ನಮ್ಮ ಭಾರತೀಯ ಕಾಲಮಾನದ ಪ್ರಕಾರ ನಾವು ಆರು ಋತುಗಳನ್ನು ಹೇಳ್ತೇವೆ. ಅದರಲ್ಲಿ ಚೈತ್ರ ಋತು ಅಂತಕ್ಕಂಥದ್ದು ಅತ್ಯದ್ಭುತವಾಗಿರ್ತಕ್ಕಂಥ ಋತುಗಳ ರಾಜ ಅಂತ ಅನಿಸ್ಕೊಂಡಿರ್ತಕ್ಕಂಥದ್ದು ಒಂದು ಕಡೆಗೆ, ಆದರೆ ಅದಕ್ಕೆ ಅತ್ಯಂತ ವಿರೋಧಾಭಾಸವಾಗಿರ್ತಕ್ಕಂಥದ್ದು ಹೇಮಂತ ಋತು ಅಂಥೇಳಿ ಬಹುತೇಕರು ಹೇಳ್ತಾರೆ. ಯಾಕೆ ಅಂತಂದ್ರೆ ಚೈತ್ರ ಮಾಸದಲ್ಲಿ ಏನೆಲ್ಲ ಆಗುತ್ತದೆ ಅದು ಈ ಒಂದು ಹೇಮಂತ ಋತುವಿನಲ್ಲಿ, ಚೈತ್ರ ಋತುವಿನಲ್ಲಿ ಏನೆಲ್ಲ ಆಗ್ತದೆ ಹೇಮಂತ ಋತುವಿನಲ್ಲಿ ಅದೆಲ್ಲ ಕಳೆದುಕೊಂಡಿರ್ತದೆ ಅಂತಕ್ಕಂಥ ಮಾತು ಬರ್ತದೆ. ಇದು ನಿಷ್ಠುರವಾದಂತಹ ಶಾಸನದ ಕಾಲ. ಮಕ್ಕಳೇ, doctor S V Parameshwara Bhat ಅವರು ಬಹಳ ಅದ್ಭುತವಾಗಿ ಏನೂ ಇಲ್ಲ ಅಂತಂದರೂ ಕೂಡ ಅದನ್ನು ಹೇಗೆ ನಾವು ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದು ಬಹಳ ಅದ್ಭುತವಾದಂಥ ಒಂದು ರಚನೆ ಮಾಡಿದ್ದಾರೆ. ಮಕ್ಕಳೇ, ಇದರ ವಿಶ್ಲೇಷಣೆ ಮತ್ತು ಅದರ ವಿವರಣೆ, ಸಾರಾಂಶ ಎಲ್ಲವೂ ನನ್ನ ಈ ಪದ್ಯದ ವಿಶ್ಲೇಷಣೆ ಅಂತಕ್ಕಂಥ ಇನ್ನೊಂದು ಭಾಗದಲ್ಲಿ ಮಾಡಿದ್ದೇನೆ. ದಯವಿಟ್ಟು ತಾವು ಅದನ್ನು ಕೂಡ ನೋಡಬೇಕು ಅಂತೇಳಿ ನನ್ನ ಕಳಕಳಿಯ ವಿನಂತಿಯಾಗಿದೆ. ಮಕ್ಕಳೇ, ಈಗ ನಾನು ನೇರವಾಗಿ ತಮಗಾಗಿ ಇಲ್ಲಿ ಸಿದ್ಧವಾಗಿರ್ತಕ್ಕಂತಹ ಪ್ರಶ್ನೋತ್ತರ ಮಾಲಿಕೆಗೆ ಬರ್ತಾ ಇದ್ದೇನೆ.
ವಿದ್ಯಾರ್ಥಿಗಳೇ ನೋಡಿ, ಇದು ಪದ್ಯ ಹದಿಮೂರು, ಅದರ ಶೀರ್ಷಿಕೆ ಹೇಮಂತ ಅಂತಕ್ಕಂಥದ್ದಿದೆ. ಇದು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗಾಗಿ. ಇದರ ಕವಿ ಡಾಕ್ಟರ್ ಎಸ್ ವಿ ಪರಮೇಶ್ವರ ಭಟ್ಟ ಅಂತಕ್ಕಂಥವ್ರು. ಈಗ ಅಭ್ಯಾಸ ಕ್ರಮದಲ್ಲಿ ಪ್ರಶ್ನೋತ್ತರ ಮಾಲೆಯನ್ನು ನಾವು ನೋಡ್ತಾ ಇದ್ದೇವೆ. ಈ ಪ್ರಶ್ನೋತ್ತರ ಮಾಲೆಯ ಅ ಅಂದರೆ ಮೊದಲನೇ ನಿರ್ದೇಶನ. ಇದು ಪ್ರಶ್ನೆ ಅನ್ನಂಗಿಲ್ಲ, ಇದಕ್ಕೆ ನಿರ್ದೇಶನ ಅಂತಾರೆ. ಇದಕ್ಕೆ ಇದಕ್ಕೆ ಅ ಇದು ನಿರ್ದೇಶನ. ಏನು ನಿರ್ದೇಶನ ಇದೆ ಅಂತಂದ್ರೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು ನಿರ್ದೇಶನ ಇದೆ. ಮೊದಲನೆಯ ಪ್ರಶ್ನೆ, ಹೇಮಂತ ರಾಜನು ಇಳೆಗೆ ಬಂದಾಗ ಮರಗಳು ಹೇಗಿರುತ್ತವೆ ಅಂತಕ್ಕಂಥ ಪ್ರಶ್ನೆ. ಉತ್ತರ, ಚಂಗುಡಿಯ ಸಿಂಗರದ ವರವರೂಥಗಳೆನಿಸಿ ಮೆರೆಯುವ ಮರಗಳೆಲ್ಲ ಹೇಮಂತರಾಜನು ಇಳೆಗೆ ಬಂದಾಗ ಮುಖ ತಗ್ಗಿಸಿ ಮೌನ ಮೈತಾಳಿ ಭಾಗ್ಯಹೀನರ ಹಾಗೆ ಇರುವವು. ಪ್ರಶ್ನೆ ಸಂಖ್ಯೆ ಎರಡು, ಮಂಜು ಮುಸುಕನು ಹೊದ್ದು ಮಲಗಿರುವವರು ಯಾರು ಅಂತಕ್ಕಂಥದ್ದು ಎರಡನೆಯ ಪ್ರಶ್ನೆಯಾಗಿದೆ. ಉತ್ತರ ನೋಡಿ, ಮಂಜು ಮುಸುಕನು ಹೊದ್ದು ಮಲಗಿರುವವರು ಹೊಲ ಗದ್ದೆಗಳು. ಬಹಳಷ್ಟು ಸುಲಭವಾದಂಥ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ ಮೂರು, ಕಾನನದ ಹಕ್ಕಿ ಏನು ಮಾಡುತ್ತಿದೆ ಅಂತಕ್ಕಂಥದ್ದು. ಕಾನನದ ಹಕ್ಕಿ, ಕಾನನ ಅಂದ್ರೆ ಕಾಡು, ಕಾಡು ಹಕ್ಕಿ ಹಣ್ಣೆಲೆಗಳು ಉದುರುತ್ತಿರುವ ಬರಲು ಮರಗಳನ್ನು ಏರಿ ಕಣ್ಣೀರು ಸುರಿಸುತ್ತಿದೆ. ಪ್ರಶ್ನೆ ಸಂಖ್ಯೆ ನಾಲ್ಕಕ್ಕೆ ನಾನು ಬರ್ತಾ ಇದ್ದೇನೆ ಮಕ್ಕಳೇ. ಪ್ರಶ್ನೆ ಸಂಖ್ಯೆ ನಾಲ್ಕು ನೋಡಿ, ಎತ್ತಲೂ ಕಾಣುತ್ತಿರುವ ದೃಶ್ಯ ಯಾವುದು? ಉತ್ತರ, ಎತ್ತಲೂ ಕಾಣುತ್ತಿರುವ ದೃಶ್ಯ ಬಿಳಿ ಮಂಜು, ಹಿಮಗಾಳಿ, ನಡಗುತ್ತಿರುವ ನೀರವ ಲೋಕ, ಬರುಡಾದ ಬನ ಅಂತಕ್ಕಂಥದ್ದು ಇಲ್ಲಿ ಉತ್ತರ ಆಗಿದೆ. ಪ್ರಶ್ನೆ ಸಂಖ್ಯೆ ಐದು, ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ಹೇಗೆ ಹರಿಯುತ್ತಿದೆ? ಇದಕ್ಕೆ ಉತ್ತರ ನೋಡಿ, ಮುಖ ಪರದೆ ಮೆಲ್ಲ ಮೆಲ್ಲನೆ ಸರಿದು ಮೈ ನೆನೆದು ನಡಗುತ್ತಾ ತುಂಗೆ ತೊರೆ ಹರಿಯುತ್ತಿದೆ. ಪ್ರಶ್ನೆ ಆರು, ಯಾವುದಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ? ಉತ್ತರ, ಹೇಮಂತ ಋತುವಿನ ಆಳ್ವಿಕೆಗೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ. ಪ್ರಶ್ನೆ ಸಂಖ್ಯೆ ಏಳು, ಜೀವಗಳ ಧರ್ಮ ಯಾವುದು ಅಂತಕ್ಕಂಥದ್ದು. ಉತ್ತರ, ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರ ಪಡೆಯುವುದೇ ಜೀವಗಳ ಧರ್ಮ.
ಮುಂದಿನ ನಿರ್ದೇಶನ ಆ ಅನ್ನುವಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹೇಮಂತನು ಬಂದಿಳಿದಾಗ ಲೋಕದ ಪರಿಸ್ಥಿತಿ ಹೇಗಿತ್ತು? ಉತ್ತರ, ಹೇಮಂತನು ಬಂದಿಳಿದಾಗ ಲೋಕದಲ್ಲಿ ಹೂ, ಹಸಿರು ಮತ್ತು ಚಿಗುರೆಲೆಗಳು ಇರಲಿಲ್ಲ. ದುಂಬಿಗಳ ಧ್ವನಿಯಾಗಲಿ ಹಕ್ಕಿಗಳ ಹಾಡಾಗಲಿ ಇರಲಿಲ್ಲ. ಕುಸುಮ ಗಂಧ ತರುವ ಮಾರುತನಿರಲಿಲ್ಲ. ಪ್ರಶ್ನೆ ಸಂಖ್ಯೆ ಎರಡು, ಹೊಲಗದ್ದೆಗಳು ಮತ್ತು ನದಿಗಳ ಮೇಲೆ ಹೇಮಂತನ ಪ್ರಭಾವವೇನು? ಉತ್ತರ, ಹೇಮಂತನ ಪ್ರಭಾವದಿಂದ ಹೊಲಗದ್ದೆಗಳು ಮಂಜಿನ ಮುಸುಕು ಧರಿಸಿ ಮಲಗಿದಂತಿತ್ತು. ನದಿಯು ಮೆಲ್ಲ ಮೆಲ್ಲನೆ ತನ್ನ ಮುಖ ಪರದೆ ಸರಿಸು ಸರಿಸಿದಂತಿತ್ತು. ತನ್ನ ಮೈಯೆಲ್ಲ ನೆನೆದುಕೊಂಡು ತಣ್ಣನೆ ಹರಿಯುತ್ತಿತ್ತು. ಮುಂದಿನ ಪ್ರಶ್ನೆಗೆ ಬರೋಣ ಮಕ್ಕಳೇ. ಪ್ರಶ್ನೆ ಸಂಖ್ಯೆ ಮೂರು, ಮೂರನೇ ಪ್ರಶ್ನೆ ಇದೆ ನೋಡಿ. ಹೇಮಂತ ಋತುವಿನಲ್ಲಿ ಮರಗಳ ಸ್ಥಿತಿ ಹೇಗಿರುತ್ತದೆ ಅಂತಕ್ಕಂಥದ್ದು ಮೂರನೆಯ ಪ್ರಶ್ನೆಯಾಗಿದೆ. ಉತ್ತರ ನೋಡಿ, ಚಂಗುಡಿಯಿಂದ ಶೃಂಗರಿಸಿಕೊಂಡ ಶ್ರೇಷ್ಠ ರಥದಂತೆ ಮೆರೆಯುವ ಮರಗಳು ಬರಿದಾಗಿ ತಮ್ಮ ಮುಖಗಳು ಜೋಲು ಹಾಕಿವೆ. ಚಂಗುಡಿ ಅಂತಂದ್ರೆ ಅರ್ಥೈಸಿಕೊಳ್ಳಿ, ಚೆನ್ನಾಗಿ ಅಲ್ಲಿರ್ತಕ್ಕಂಥ ಕುಡಿ ಎಲೆಗಳು ಮನಸ್ಸಿಲ್ಲದೆ ಮೌನವಾಗಿ ಮೈ ತೆರೆದು ನಿಂತಿವೆ, ಭಾಗ್ಯಹೀನ ದೈನ್ಯ ಸ್ಥಿತಿಯಲ್ಲಿವೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಹೇಮಂತನ ಕಠಿಣ ಶಾಸನವನ್ನು ಹೇಗೆ ಸ್ವೀಕರಿಸಬೇಕು? ಉತ್ತರ ನೋಡಿ, ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗಿ ಬದುಕುವುದೇ ಸೃಷ್ಟಿಯ ಒಳಮರ್ಮ. ಒಂದೊಂದು ಋತುಗಳ ಒಂದೊಂದು ರೀತಿಯಲ್ಲಿರುವುವು. ಹೇಮಂತ ಋತುವಿನ ಕಾಠಿಣ್ಯ ಅನಿವಾರ್ಯ, ಅದನ್ನು ಸ್ವೀಕರಿಸುವುದು ಜೀವಿಗಳ ಧರ್ಮ. ಮಕ್ಕಳೇ, ಮುಂದೆ ಹೋಗೋಣ. ಈ ಅಂತಕ್ಕಂಥದ್ದು ಇಲ್ಲಿ ಏನು ನಿರ್ದೇಶನ ಇದೆ ಅಂತಕ್ಕಂಥದ್ದು ನಾವು ನೋಡಬೇಕಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಹೇಗಿರುತ್ತದೆ? ಇದು ಮೊದಲನೇ ಪ್ರಶ್ನೆ, ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿದೆ.
ಹೇಮಂತ ಋತುವಿನ ಆರಂಭದ ಕಾಲದಲ್ಲಿ ಪ್ರಕೃತಿಯಲ್ಲಿ ಮೈ ನಡಗಿಸುವ ಚಳಿ, ಮರ ಬಳ್ಳಿಗಳಲ್ಲಿ ಹೂವಿಲ್ಲ, ಹಸುರಿಲ್ಲ ಮತ್ತು ಚಿಗುರೆಲೆಗಳೂ ಇಲ್ಲ. ದುಂಬಿಗಳ ಮಧುರ ಧ್ವನಿಯಿಲ್ಲ, ಹಕ್ಕಿಗಳ ಹಾಡಿನ ಇಂಪಿಲ್ಲ, ಕುಸುಮಗಳ ದನ್ ಗಂಧ ತರುವ ಮಾರುತ ಇಲ್ಲ. ಕೆಂಪು ಚಿಗುರೆಲೆಯಿಂದ ಸಿಂಗರಿಸಲ್ಪಡುವ ಶ್ರೇಷ್ಠ ರಥಗಳಂತಿರುವ ಮರಗಳೆಲ್ಲ ಬರಿದಾದ ತಮ್ಮ ಮುಖಗಳೆಲ್ಲ ಜೋಲು ಹಾಕಿಕೊಂಡು ಭಾಗ್ಯಹೀನ ದೀನರಂತಾಗಿವೆ. ಮಂಜಿನ ಮುಸುಕನ್ನು ಹೊದ್ದಿರುವ ಹೊಲಗದ್ದೆಗಳು ಸ್ತಬ್ಧವಾಗಿ ಮಲಗಿವೆ. ಸುಯ್ಯಲರ ಸೂಸುತ್ತಾ ನಿನ್ನನ್ನು ಹಳಿದು ಮುಖಪರದೆ ಸರಿಸುತ್ತಿವೆ. ಮೈಯೆಲ್ಲ ತೊಯ್ದುಕೊಂಡ ತುಂಗೆಯ ತುಂಗೆಯು ಚಳಿಯಿಂದ ನಡುಗುತ್ತಾ ಹರಿಯುತ್ತಿರುವಳು. ಮರಗಳೆಲ್ಲ ಹಣ್ಣೆಲೆಗಳನ್ನು ಉದುರಿಸಿಕೊಂಡು ಬರಲಾಗಿ ನಿಂತಿವೆ. ಅಂತಹ ಮರಗಳನ್ನು ಏರಿದ ಕಾನನದ ಹಕ್ಕಿಯು ಕಣ್ಣೀರು ಸುರಿಸುತ್ತಿದೆ. ತಣ್ಣನೆಯ ಗಾಳಿ ಹಿಮಮಳೆಯಲ್ಲಿ ಮಾನವನ ಜೀವವು ಸೆರೆ ಸಿಕ್ಕಿದೆ. ಎತ್ತ ಕಡೆ ನೋಡಿದರೂ ಬಿಳಿ ಮಂಜು, ಹಿಮಗಾಳಿ, ನಡಗುತ್ತಿರುವ ನೀರವ ಲೋಕ, ಎಲ್ಲೆಲ್ಲೂ ಬರಡು ಬನಗಳು, ಪ್ರಕೃತಿಯ ಯಾವ ಸಂಭ್ರಮವೂ ಇಲ್ಲದೆ ನೀರಸ ಜಡತ್ವ ತುಂಬಿ ತುಳುಕುತ್ತಿದೆ. ಎಲ್ಲಿ ನೋಡಿದರಲ್ಲಿ ಶೂನ್ಯತ್ವವಿದೆ ಎಂದು ಕವಿಯು ವರ್ಣಿಸಿರುವನು. ಮಕ್ಕಳೇ, ಮುಂದಿನ ನಿರ್ದೇಶನ ನೋಡೋಣ. ಈ ಕೆಳಗಿನ ವಾಕ್ಯಗಳ ಸ್ವಾರಸ್ಯವನ್ನು ವಿವರಿಸಿರಿ, ವಿಸ್ತರಿಸಿ ಬರೆಯಿರಿ. ಇದು ಯಾವಾಗಲೂ ನಾವು ಸ್ವಾರಸ್ಯ ಬರೆಯಿರಿ, ಸಂದರ್ಭ ಬರೆಯಿರಿ, ಸಂದರ್ಭ ಸೂಚಿಸಿರಿ, ಸಂದರ್ಭ ಸ್ಪಷ್ಟೀಕರಿಸಿರಿ, ಏನು ಕೇಳಿದರೂ ಕೂಡ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಈ ಮೂರೂ ಸಂಗತಿಗಳನ್ನು ಬರೆಯುವುದು ಸೂಕ್ತ, ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಯೋಗ್ಯವಾದದ್ದು. ಮಕ್ಕಳೇ, ಪ್ರಶ್ನೆ ಒಂದು, ಚಂಗುಡಿಯ ಸಿಂಗರದ ವರ ವರೂಥಗಳೆನಿಸಿ. ಇದಕ್ಕೆ ಉತ್ತರವಾಗಿ ಮೊದಲನೇದು ಆಯ್ಕೆ, ಮೊದಲನೇ ಭಾಗ. ಪ್ರಶ್ನೆ ಇನ್ನೊಮ್ಮೆ ಕೇಳಿ, ಚಂಗುಡಿಯ ಸಿಂಗರದ ವರ ವರೂಥಗಳೆನಿಸಿ. ಆಯ್ಕೆ, ಈ ಮೇಲೆ ಕೊಟ್ಟಿರುವ ಸಾಲನ್ನು ಹೇಮಂತ ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಕವಿತೆಯನ್ನು doctor S V Parameshwara Bhatta ಬರೆದಿರುವ ಗಗನಚುಕ್ಕಿ ಎಂಬ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಈ ಮಾತಿನ ಸಂದರ್ಭದ ಕಡೆಗೆ ನಾವು ಬರೋಣ. ಸಂದರ್ಭ ಅಂತಂದರೆ ಇದು ಈ ಈ ಈ ಈ ಈ ಕೊಟ್ಟಿರ್ತಕ್ಕಂತಹ ವಾಕ್ಯ ಏನಿದೆಯಲ್ಲ, ಅದು ಯಾವ ಸಂದರ್ಭದಲ್ಲಿ ಬಂತು ಅಂಥೇಳಿ ಇಲ್ಲಿ ವಿವರಣೆ ನೀಡಬೇಕು. ನೋಡಿ, ಹೇಮಂತ ಋತುವಿನ ಆಗಮನವನ್ನು ಮತ್ತು ಅದರ ಕಾಠಿಣ್ಯವನ್ನು ವಿವರಿಸುತ್ತಾ ಕವಿಯು ಗಿಡ ಮರಗಳೆಲ್ಲ ತಮ್ಮ ಚಿಗುರೆಲೆಗಳನ್ನೆಲ್ಲ ಕಳಚಿಕೊಂಡು ದೀನರಂತಾಗಿವೆ. ಆದರೆ ಗಿಡಮರಗಳು ಸೃಷ್ಟಿಯ ಅಪೂರ್ವ ಕೊಡುಗೆಗಳು. ಅವು ಕೆಚ್ಚನೆಯ ಚಿಗುರೆಲೆಯ ತಳಿರು ತೋರಣಗಳಿಂದ ಶೃಂಗರಿಸಲ್ಪಟ್ಟ ರಥಗಳು ಎಂದು ಎಂದು ಮರಗಳನ್ನು ಕುರಿತು ಕವಿ ನುಡಿಯುವನು. ಈ ಮಾತಿನ ಸ್ವಾರಸ್ಯ ಹೀಗಿದೆ. ಕವಿಯ ದೃಷ್ಟಿಯಲ್ಲಿ ಮರಗಳು ನೈಸರ್ಗಿಕವಾಗಿಯೇ ಶೃಂಗಾರಗೊಂಡ ಶ್ರೇಷ್ಠ ರಥಗಳಂತೆ ಕಂಡವು ಎಂಬುದು ಇಲ್ಲಿಯ ಮಾತಿನ ಸ್ವಾರಸ್ಯ ಆಗಿದೆ. ಮಕ್ಕಳೇ, ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ ಇಲ್ಲಿದೆ ನೋಡಿ. ಸುಯ್ಯಲರ ಸೂಸುತ್ತಿವೆ ನಿನ್ನ ಹಳಿದು. ಸುಯ್ಯಲರ ಅಂದರೆ ತಂಪಾದ ಗಾಳಿ, ಸುಯ್ಯನೆ ಸೂಸುವ ಗಾಳಿ. ಈಗ ಆಯ್ಕೆ ಹೆಚ್ಚು ಕಡಿಮೆ ಅದೇ ಇದ್ದಂಗೆ ಇರ್ತದೆ, ಪದಗಳು ಸ್ವಲ್ಪ ಸಾಲುಗಳು ವ್ಯತ್ಯಾಸ ಮಾಡಬೇಕು. ಆಯ್ಕೆಯಲ್ಲಿ ಏನು ವ್ಯತ್ಯಾಸ ಇರಂಗಿಲ್ಲ, ಆದರೂ ಕೂಡ ನಾನು ಸ್ವಲ್ಪ ಬದಲಾವಣೆ ಮಾಡಿದ್ದೇನೆ. ಪ್ರಸ್ತುತವಿರುವ ವಾಕ್ಯವನ್ನು ಹೇಮಂತ ಎಂಬ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಕವಿತೆಯನ್ನು ನಾಡಿನ ಖ್ಯಾತ ಕವಿ ಡಾಕ್ಟರ್ ಎಸ್ ವಿ ಪರಮೇಶ್ವರ ಭಟ್ಟ ವಿರಚಿತ ಗಗನಚುಕ್ಕಿ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೇಮಂತನ ಆಗಮನದಿಂದ ಪ್ರಕೃತಿ ಎಲ್ಲೆಡೆಯೂ ನಿಶಬ್ದ ನೀರವವಾಗಿರುತ್ತದೆ. ಗಿಡಮರಗಳೆಲ್ಲ ಬರಿದಾಗಿ ದೀನರಂತೆ ಮೌನವಾಗಿರುವವು. ಹೊಲಗದ್ದೆಗಳೆಲ್ಲ ಮಂಜಿನ ಮುಸುಕು ಹೊದ್ದು ಮಲಗಿರುವ ಭಾವ. ಆಗ ಹೇಮಂತನನ್ನು ಹಳಿಯುತ್ತಾ ಸುಯ್ಯಲರ ಸೂಸುತ್ತಿವೆ ಎಂದು ಕವಿ ಮಲಗಿರುವ ಹೊಲಗದ್ದೆಗಳ ಅಸಹಾಯಕತೆಯನ್ನು ಕುರಿತು ವಿವರಿಸಿದ್ದಾರೆ. ಆ ಮಾತಿನ ಸ್ವಾರಸ್ಯ ಹೀಗಿದೆ. ಸ್ತಬ್ಧವಾಗಿ ಮಲಗಿರುವ ಹೊಲಗದ್ದೆಗಳು ಹತಾಶೆಯ ತುಡಿತ, ಹೊಲಗದ್ದೆಗಳ ಹತಾಶೆಯ ತುಡಿತ ಇಲ್ಲಿ ಸ್ವಾರಸ್ಯಮಯವಾಗಿ ವ್ಯಕ್ತವಾಗಿದೆ. ಚಳಿಯಿಂದ ಕೊರೆಯುವ ಗಾಳಿ ತುಂಬ ಅನಾನುಕೂಲ ಮತ್ತು ಹಿಂಸೆ ಎಂಬುದು ಇಲ್ಲಿಯ ಅರ್ಥವಾಗಿದೆ. ಮಕ್ಕಳೇ, ಮುಂದಿನ ಪ್ರಶ್ನೆ ಇಲ್ಲಿದೆ, ನೋಡೋಣ. ಇದು ಮೂರನೆಯ ಪ್ರಶ್ನೆ. ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ. ಕಾನನ ಅಂದರೆ ಕಾಡು, ಕಾಡಿನ ಹಕ್ಕಿ ಕಣ್ಣೀರು ಸುರಿಸ್ತಾ ಇದೆ ಅಂತಕ್ಕಂಥದ್ದು ಇಲ್ಲಿ ಬರ್ತಕ್ಕಂತಹ ಮಾತು. ಆಯ್ಕೆ: ಈ ಮೇಲೆ ಕೊಟ್ಟಿರುವ ವಾಕ್ಯವನ್ನು doctor S V Parameshwara Bhatta ಅವರು ಬರೆದಿರುವ ಹೇಮಂತ ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಗಗನಚುಕ್ಕಿ ಎಂಬ ಕವನ ಸಂಕಲನವು ಈ ಕವಿತೆಯ ಆಕರ ಗ್ರಂಥ. ಆಕರ ಗ್ರಂಥ ಅಂತಂದರೆ ಆಯ್ಕೆ ಮಾಡಿರ್ತಕ್ಕಂಥ ಗ್ರಂಥ, ಅಂದರೆ ಆ ಮೂಲ ಗ್ರಂಥ ಅಂಥೇಳಿ ನೀವು ತಿಳ್ಕೊಳ್ಬೇಕು. ಸಂದರ್ಭ: ಹೇಮಂತ ಋತು ಎಂದರೆ ಪ್ರಕೃತಿಗೆ ಒಂದು ರೀತಿಯ ಶಾಪವೇ ಇದ್ದಂತೆ. ಮೈ ಕೊರೆಯುವ ಚಳಿ, ಮಂಜು ಮುಸುಕಿದ ಮುಸುಕಿದ ಹೊಲಗದ್ದೆಗಳು, ಹರಿಯುವ ತುಂಗೆ ಕೂಡ ಅಸಹನೀಯ ಚಳಿ ಚಳಿಗೆ ನಡುಗುತ್ತಿರುವಳು. ವೃಕ್ಷ ರಾಶಿಗಳೆಲ್ಲ ಹಣ್ಣೆಲೆಗಳನ್ನು ಉದುರಿಸಿಕೊಂಡು ಬರಲಾಗಿ ನಿಂತಿವೆ. ಕಾನನದ ಹಕ್ಕಿಯು ಈ ದುಸ್ಥಿತಿಯನ್ನು ಕಂಡು ಕಣ್ಣೀರು ಸುರಿಸುತ್ತಿದೆ ಎಂದು ಕವಿಯು ವಿವರಿಸಿದ್ದಾರೆ. ಆ ಮಾತಿಗೆ ಸ್ವಾರಸ್ಯ: ಗಿಡ ಮರದ ಹೂವು ಹಣ್ಣುಗಳನ್ನೇ ಆಶ್ರಯಿಸಿದ ಹಕ್ಕಿ ಪಕ್ಷಿಗಳು ಪಕ್ಕಿಗಳು ಹೇಮಂತ ಋತುವಿನಲ್ಲಿ ಬರಲು ಮರಗಳನ್ನು ಕಂಡು ಕಾನನದ ಹಕ್ಕಿ ಕಣ್ಣೀರು ಇಟ್ಟಿತು ಎಂಬುದು ಈ ಭಾಗದ ಸ್ವಾರಸ್ಯ ಆಗಿದೆ. ವಿದ್ಯಾರ್ಥಿಗಳೇ, ಈಗ ನಾಲ್ಕನೆಯ ಪ್ರಶ್ನೆಗೆ ನಾನು ಬರ್ತಾ ಇದ್ದೇನೆ. ಎತ್ತಲುಂ ನಡಗುತಿಹ ನೀರವಾಲೋಕ. ಆಯ್ಕೆ: ನಾಡಿನ ಖ್ಯಾತ ಕವಿ ಡಾಕ್ಟರ್ ಎಸ್ ವಿ ಪರಮೇಶ್ವರ ಭಟ್ ಅವರು ಬರೆದಿರುವ ಹೇಮಂತ ಎಂಬ ಕವನ ಸಂಕಲನದಲ್ಲಿ ಮೇಲಿನ ಈ ಮಾತು ಮೂಡಿಬಂದಿದೆ. ಈ ಕವಿತೆಯನ್ನು ಶ್ರೀಯುತರ ಗಗನಚುಕ್ಕಿ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ನೋಡಿ ಇಲ್ಲಿದೆ. ಹೇಮಂತನ ಕಾಠಿಣ್ಯಕ್ಕೆ ಇಡೀ ಪ್ರಕೃತಿಯೇ ತತ್ತರಿಸುವುದು. ಮಂಜು ಮುಸುಕನು ಹೊದ್ದು ಹೊಲಗದ್ದೆಗಳು ಮಲಗಿರುವವು ಮಲಗುವವು. ತುಂಗೆ ತೊರೆ ಮೈ ನಡಗುತ್ತಾ ಹರಿಯುವಳು. ಹಣ್ಣೆಲೆಗಳನ್ನೆಲ್ಲ ಉದುರಿಸಿದ ಮರಗಳು ಬರಲು ಆಗಿವೆ. ಅಸಹಾಯಕತೆಯಿಂದ ಕಾನನದ ಹಕ್ಕಿ ಕಣ್ಣೀರು ಸುರಿಸತೊಡಗಿತು. ತಣ್ಣನೆಯ ಹಿಮಗಾಳಿಗೆ ಸಿಲುಕಿದ ಮಾನವ ಅದರಲ್ಲಿ ಸೆರೆ ಸಿಕ್ಕು ಒದ್ದಾಡುತ್ತಿರುವನು. ಎತ್ತ ನೋಡಿದಡತ್ತ ಬಿಳಿ ಮಂಜಿನಿಂದ ಕೂಡಿದ ಲೋಕ ನೀರವ ಎಂದು ಕವಿ ಹೇಳಿದ್ದಾರೆ. ಈ ಮಾತಿನ ಸ್ವಾರಸ್ಯ ಬಹಳ ಅದ್ಭುತವಾಗಿದೆ ನೋಡಿ. ಇಲ್ಲಿ ಪ್ರಕೃತಿಯು ಜಡಗೊಂಡು ಸ್ತಬ್ಧವಾಗಿದೆ. ಹರಿಯುವ ನೀರು, ಹಾಡುವ ಹಕ್ಕಿ, ಸೂಸುವ ಒಣಹವೆ ಎಲ್ಲವೂ ಧ್ವನಿರಹಿತವಾಗಿ ಕಾಡುತ್ತಿವೆ ಎಂಬುದು ಇಲ್ಲಿ ಮಾತಿನ ಸ್ವಾರಸ್ಯ ಆಗಿದೆ. ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆಗೆ ಬರೋಣ.
ನೋಡಿ, ಪ್ರಶ್ನೆ ಓದ್ತಾ ಇದ್ದೇನೆ. ಅದಕ್ಕೆ ತಲೆವಾಗುವುದೇ ಸೃಷ್ಟಿಯ ಒಳಮರ್ಮ ಅಂತಕ್ಕಂತಹ ಮಾತು ಇಲ್ಲಿ ಬರ್ತಾ ಇದೆ. ನೋಡಿ, ಆಯ್ಕೆ ಏನಿದೆ? ಈ ಮೇಲೆ ಕೊಟ್ಟಿರುವ ವಾಕ್ಯವನ್ನು ಹೇಮಂತ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಕವಿತೆಯನ್ನು ನೀವು ಕವಿತೆಯನ್ನು ಅಂತ ಕೂಡ ಹೇಳ್ಬೋದು. Doctor S V Parameshwara Bhatta ಅವರು ಬರೆದ ಗಗನಚುಕ್ಕಿ ಎಂಬ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈಗ ಈ ಮಾತಿನ ಸಂದರ್ಭ ನೋಡೋಣ. ಒಂದೊಂದು ಋತುಗಳು ಪ್ರಕೃತಿಗೆ ಒಂದೊಂದು ರೀತಿಯದ್ದಾಗಿರುತ್ತವೆ. ಆದರೆ ಹೇಮಂತ ಋತುವಿನ ಕಾಠಿಣ್ಯ ತುಂಬ ಕಠೋರವಾಗಿರುತ್ತದೆ. ಆ ಕಠೋರತೆಯು ನಿಸರ್ಗದ ಎಲ್ಲ ಪಶು ಪಕ್ಷಿ ಪ್ರಾಣಿ ಗಿಡ ಮರ ಹೊಲಗದ್ದೆ ನದಿ ತೊರೆಗಳಿಗೂ ಹಬ್ಬಿರುತ್ತದೆ. ಮಾನವನಂತೂ ಈ ಋತುವಿನಲ್ಲಿ ನಲುಗಿ ಹೋಗುವನು. ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಇದು ಪ್ರಕೃತಿಯ ನಿಯಮ. ಆದ್ದರಿಂದ ಅದಕ್ಕೆ ತಲೆಬಾಗಿ ಅದನ್ನು ಸ್ವೀಕರಿಸಿ ಬದುಕುವುದೇ ಒಳಮರ್ಮ ಎಂದು ಕವಿಗಳು ತಿಳಿಸಿರುವರು. ಈ ಮಾತಿಗೆ ಸ್ವಾರಸ್ಯ ನೋಡೋಣ. ಸೃಷ್ಟಿಯಲ್ಲಿರುವುದನ್ನು ಧಿಕ್ಕರಿಸಲು ಸಾಧ್ಯವಿಲ್ಲ. ಅದೆಷ್ಟೇ ಕಠಿಣವಾದರೂ ಅದಕ್ಕೆ ತಲೆಬಾಗಿ ಬದುಕುವುದೇ ಒಳಮರ್ಮ ಎಂಬುದು ಈ ಮ ಇಲ್ಲಿನ ಸ್ವಾರಸ್ಯ. ಮಕ್ಕಳೇ, ಉ ಇಲ್ಲಿರ್ತಕ್ಕಂಥದ್ದೇನಿದೆ ನಾವು ನೋಡಬೇಕಾಗಿದೆ. ನೋಡಿ, ನಿರ್ದೇಶನ: ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಇದು ಸ್ವಲ್ಪ ಜಾಣ್ಮೆಯಿಂದ ನಾವು ಅರ್ಥೈಸಿಕೊಳ್ಳಬೇಕು. ಸಿಂಗ್ ಸಿಂಗರ ಸಿಂಗಾರ, ಮರುತ ಮಾರುತ, ಇದು ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಇಲ್ಲೇನು ಕಠಿಣತೆ ಇಲ್ಲ. ಇಲ್ಲಿರ್ತಕ್ಕಂಥ ಬದಲಾವಣೆ ಇಲ್ಲಿ ಮಾಡಲಾಗಿದೆ. ಮೌನ ಮಾತು ಇವೆರಡು ವಿರೋಧ ಪದಗಳು. ಜಡ ಇದಕ್ಕೆ ವಿರೋಧವಾಗಿ ಜಂಗಮ. ಜಡ ಅಂದರೆ ಗಟ್ಟಿಯಾಗಿ ಒಂದೇ ಕಡೆ ಇರ್ತಕ್ಕಂಥ, ಜಂಗಮ ಅಂತಂದ್ರೆ ಓಡಾಡ್ತಕ್ಕಂಥದ್ದು ಅಂತ ಅರ್ಥ. ಬನ ವನ ಇವು ತದ್ಭವ ತತ್ಸಮಗಳು. ಮೊಗ ಮುಖ ಅಂತ ಆಗ್ತದೆ. ಚಿಗುರೆಲೆ ಇದು ಲೋಪಸಂಧಿ. ಚಿಗುರು ಅಧಿಕ ಎಲೆ, ಇಲ್ಲಿನ ಊಕಾರ ಹೋಗಿದೆ, ಲೋಪಸಂಧಿಯಾಗಿದೆ. ತಲೆ ವಾಗು, ತಲೆ ಪ್ಲಸ್ ಬಾಗು, ಬ ಹೋಗಿ ವಕಾರ ಬಂದಿದೆ, ಆದ್ದರಿಂದ ಇದು ಆದೇಶ ಸಂಧಿ. ಮಕ್ಕಳೇ, ನಾನು ಸಂಧಿಗಾಗಿಯೂ ಕೂಡ ಪ್ರತ್ಯೇಕವಾದಂಥ ವ್ಯಾಕರಣ ಪಾಠ ಮಾಡಿದ್ದೇನೆ. ದಯವಿಟ್ಟು ಅದನ್ನು ಕೂಡ ತಾವು ಭೇಟಿ ನೀಡಿ ವಿಸ್ತೃತವಾಗಿ ಅರ್ಥೈಸಿಕೊಳ್ಳಬೇಕು.
ನೀರವ, ಮೌನ ಇವೆರಡು ಸಮಾನಾರ್ಥಕ ಪದಗಳು. ನಿರ್ಧ್ವನಿ, ಶಾಂತವಾಗಿ, ಮೌನ. ಕಠಿಣ ಅಂದ್ರೆ ಕಷ್ಟ ಅಂತಕ್ಕಂಥದ್ದು ಇಲ್ಲಿ ಬರ್ತಕ್ಕಂತಹ ಅದಕ್ಕೆ ಸಮಾನವಾದ ಪದ. ವಿದ್ಯಾರ್ಥಿಗಳೇ, ನಾನು ಪ್ರಸ್ತುತಪಡಿಸಿರ್ತಕ್ಕಂಥ ಈ ಭಾಗ ಖಂಡಿತವಾಗಿಯೂ ತಮಗೆ ಇಷ್ಟವಾಗಿರ್ತದೆ. ಅದರ ಜೊತೆ ಜೊತೆಯಲ್ಲಿ ಇದು ಪರೀಕ್ಷಾ ದೃಷ್ಟಿಯಿಂದಲೂ ಕೂಡ ತಾವು ಬಹಳಷ್ಟು ಲಕ್ಷ್ಯವಿಟ್ಟು ಓದಬೇಕು, ಗಮನಿಸಬೇಕು, ಗ್ರಹಿಸಬೇಕು, ಸ್ಮರಣೆಯಲ್ಲಿ ಜ್ಞಾಪಕದಲ್ಲಿ ಇಟ್ಕೊಳ್ಳಕ್ಕೆ ಪ್ರಯತ್ನ ಮಾಡಬೇಕು. ಆಗ ಮಾತ್ರ ನೀವು ಅತಿ ಹೆಚ್ಚು ಅಂಕಗಳನ್ನು ಗಳಿಸಲು ಸಾಧ್ಯ ಆಗ್ತದ ಅಂತ ಹೇಳ್ತಾ ಮಕ್ಕಳೇ, ದಯವಿಟ್ಟು ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ಪಾಠ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ತಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಧನ್ಯವಾದಗಳೊಂದಿಗೆ.